ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಿರಿ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹತ್ತೊಂಬತ್ತರಿಂದ ಇಪ್ಪತ್ತು ವಚನಗಳು. ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡಿರಿ, ಇಲ್ಲಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದು, ಇಲ್ಲಿ ಕಳ್ಳರು ಕನ್ನ ಕೊರೆದು ಕದಿಯುವರು. ಆದರೆ ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಿರಿ, ಅಲ್ಲಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದಿಲ್ಲ, ಅಲ್ಲಿ ಕಳ್ಳರು ಕನ್ನ ಕೊರೆಯುವುದೂ ಇಲ್ಲ, ಕದಿಯುವುದೂ ಇಲ್ಲ. ನೋಡ್ರಿ, ಭೂಮಿಯಲ್ಲಿ ನಾವು ಜೀವಿಸುವಾಗ ನಮಗಿರುವ ಸಂಪತ್ತು ಎಲ್ಲ ತಾತ್ಕಾಲಿಕ. ನಾವು ಕಟ್ಟಿದ ಮನೆ, ಹಾಕಿಕೊಳ್ಳುವ ಬಟ್ಟೆ, ಓ ಸ್ತೋತ್ರ, ನಾವು ಸೇವ್ ಮಾಡಿರುವಂಥ ಹಣ, ಇವೆಲ್ಲವೂ ಜಗತ್ತಿನಲ್ಲಿ ಹಾಗೆಯೇ ಉಳಿಯುತ್ತದೆ. ಯಾರೂ ನಿಧಿಯನ್ನು ಕಬ್ಬಿಣದ ಪೆಟ್ಟಿಗೆಯೊಂದರಲ್ಲಿ ಪರಲೋಕಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ. ಪೌಲನು ತಿಮೋತಿ ಪತ್ರಿಕೆಯಲ್ಲಿ ಹೇಳ್ತಾನೆ, ನಾವು ಲೋಕದಲ್ಲಿ ಏನು ತಕ್ಕೊಂಡು ಬರಲಿಲ್ಲ, ಏನು ತಕ್ಕೊಂಡು ಹೋಗುವುದಿಲ್ಲ. ಯೇಸು ಸ್ವಾಮಿಯಲ್ಲಿ ಹೇಳ್ತಾ ಇದ್ರೆ, ಪರಲೋಕದಲ್ಲಿ ನಿಮ್ಮ ಗಂಟು ಮಾಡಿ ಇಟ್ಟುಕೊಳ್ಳ್ರಿ. ನಾವು ಬ್ಯಾಂಕಲ್ಲಿ ಗಂಟು ಮಾಡಿ ಇಟ್ಕೊಂಡಿದ್ದೇವೆ, ಮನೆಯಲ್ಲಿ ಗಂಟು ಮಾಡಿ ಇಟ್ಕೊಂಡಿದ್ದೇವೆ, ಮಕ್ಕಳಿಗೆ ಸೇರಿಸಿ ಇಟ್ಕೊಂಡಿದ್ದೇವೆ, ಎಲ್ಲ ಒಳ್ಳೆಯದೇ. ಆದರೆ ದೇವ್ರು ಹೇಳ್ತಾ ಇದ್ರೆ, ಅದರೊಂದಿಗೆ ಪರಲೋಕದಲ್ಲಿ ಸಹ ನೀನು ಗಂಟು ಮಾಡಿ ಇಟ್ಟುಕೊಳ್ಳಿರಿ. ನೋಡ್ರಿ, ಈ ಲೋಕದಲ್ಲಿ ದೇವರು ನಮ್ಮನ್ನು ಬ್ಲೆಸ್ ಮಾಡಿರುವಾಗ ನಾವು ಈ ಲೋಕದಲ್ಲಿ ಇದ್ದು ದೇವರ ಕಾರ್ಯಗಳಿಗಾಗಿ ಏನೆಲ್ಲ ಮಾಡ್ತೀರೋ ಅದೆಲ್ಲ ಪರಲೋಕ ಬ್ಯಾಂಕಲ್ಲಿ ಆ್ಯಡ್ ಆಗುತ್ತೆ. ಪರಲೋಕದಲ್ಲಿ ದೇವರು ನಿಮಗೊಂದು ಬ್ಯಾಂಕ್ ಅಕೌಂಟನ್ನು ಓಪನ್ ಮಾಡಿದ್ದಾರೆ. ಓ ಸ್ತೋತ್ರ. ನೀವಿಲ್ಲೇ ದೇವರ ರಾಜ್ಯಕ್ಕಾಗಿ ಮಾಡುವಂಥ ಒಂದೊಂದು ಒಳ್ಳೆ ಕಾರ್ಯಗಳು ಅದರಲ್ಲಿ ಆ್ಯಡ್ ಆಗಿ ಹೋಗುತ್ತದೆ. ಅದಕ್ಕೆ ದೇವರು ಹೇಳ್ತಾ ಇದ್ದಾರೆ, ನೀವು ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳ್ರಿ. ಒಂದು ಸಂಪ್ರದಾಯದ ಕಥೆ ಇದೆ. ಅಪೊಸ್ತಲನಾದ ತೋಮನು ಭಾರತ ದೇಶಕ್ಕೆ ಬಂದಾಗ ರಾಜ್ಯಭಾರ ಮಾಡುತ್ತಾ ಇದ್ದಂಥ ಅರಸನು ತೋಮನ ದೈವಿಕ ಶಕ್ತಿಯನ್ನು, ದೇವರ ಕಾರ್ಯಗಳನ್ನು ಕೇಳಿ ತನ್ನ ಅರಮನೆಗೆ ಕರೆಸಿ ಅವನು ಹೇಳಿದಂತೆ, ನನಗೊಂದು ಸುಂದರವಾದ ಅರಮನೆಯನ್ನು ಕಟ್ಟಿಕೊಡ್ತೀಯಾ ಅಂತೇಳಿ. ಆಗ ತೋಮ ಹೇಳ್ದ, ಓಕೆ ರಾಜ, ನಿಮಗೆ ನಾನು ಕಟ್ಟಿಕೊಡ್ತೇನೆ. ಅರಮನೆಯನ್ನು ಕಟ್ಟಲು ಬೇಕಾದ ಹೇರಳವಾದ ಎಲ್ಲ ಬೆಳ್ಳಿ ಬಂಗಾರಗಳನ್ನು ಕೊಟ್ಟನಂತೆ.
ಇವನು ತೋಮನ ಅದನ್ನೆಲ್ಲ ತೆಗೆದುಕೊಂಡು ಬಡವರಿಗೆ, ಅನಾಥರಿಗೆ, ದಿಕ್ಕಿಲ್ಲದವರಿಗೆ ಬಾಚಿ ಬಾಚಿ ಕೊಟ್ಟು ಸುವಾರ್ತೆ ಸೇವೆಯಲ್ಲಿ ಎಲ್ಲವನ್ನು ಉಪಯೋಗಿಸ್ಬಿಟ್ನಂತೆ. ಕೆಲವು ತಿಂಗಳ ಕಳೆದ ನಂತರ ರಾಜನು ತೋಮನನ್ನು ಕರೆದು, ತೋಮ, ನೀವು ನಮಗೆ ಅರಮನೆ ಕಟ್ಟಿದ್ದೀರಾ ಅಂತ ಕೇಳಿದಾಗ, ಹೌದು ರಾಜ, ನಿಮಗಾಗಿ ಕಟ್ಟಿದ್ದೇನಂತ ಹೇಳಿದ್ರಂತೆ. ಆಗ ಎಲ್ಲಿದೆ ಅದನ್ನು ತೋರಿಸ್ರಿ ಅಂತ ಹೇಳಿದಾಗ ಆಕಾಶದ ಕಡೆ ಪರಲೋಕವನ್ನು ತೋರಿಸಿ, ರಾಜನೇ, ನಿಮ್ಮ ಅರಮನೆ ಪರಲೋಕದಲ್ಲಿದೆ ಎಂಬುದಾಗಿ ತೋರಿಸಿದ್ನಂತೆ. ಭೂಲೋಕದಲ್ಲಿ ಕಟ್ಟಿರುವ ಮನೆಗಳು, ಅರಮನೆಗಳು ಅಳಿದು ಹೋಗ್ತದೆ, ಆದರೆ ನೀವು ಕೊಟ್ಟಂಥ ಹಣವನ್ನು ಬಡವರಿಗೆ, ದೇವರ ರಾಜ್ಯಕ್ಕಾಗಿ ನಾನು ದಾನ ಮಾಡಿದ್ದೇನೆ, ನಿಮಗೋಸ್ಕರವಾಗಿ ಪರಲೋಕದಲ್ಲಿ ಅರಮನೆ ಕಟ್ಟಲ್ಪಡ್ತಾ ಇದೆ. ಪ್ರೀತಿಯುಳ್ಳ ದೇವಜನರೇ, ನೀವು ಭೂಲೋಕದಲ್ಲಿ ಇರುವಾಗಲೇ ಕರ್ತನಿಗೆ ಕೊಡುವ ಭಾಗ್ಯ ನಿಮ್ಮದಾಗಿರುತ್ತೆ. ಇನ್ನೊಂದು ಸಾರಿ ಹೇಳ್ತೇನೆ, ನೀವು ಭೂಲೋಕದಲ್ಲಿ ಇರುವಾಗಲೇ ಕರ್ತನಿಗೆ ಕೊಡುವ ಭಾಗ್ಯ ನಿಮ್ಮದಾಗಿರುತ್ತದೆ. ಸತ್ತವರು, ಮೌನವಾಗಿರುವವರು ಕರ್ತನಿಗೆ ಕೊಡಬೇಕೆಂದು ಬಯಸಿದರೂ ಅವರಿಗೆ ಕೊಡಲಿಕ್ಕೆ ಆಗುವುದಿಲ್ಲ. ಆದುದರಿಂದಲೇ ಓ ಸ್ತೋತ್ರ, ಕರ್ತನಿಗೆ ಕೊಡೋಣ, ಪರಲೋಕ ರಾಜ್ಯದಲ್ಲಿ ನಮ್ಮ ಗಂಟು ಮಾಡಿ ಇಟ್ಟುಕೊಳ್ಳೋಣ, ಪರಲೋಕ ರಾಜ್ಯಕ್ಕಾಗಿ ಪ್ರಯಾಸ ಪಡೋಣ. ಒಬ್ಬ ಮಹಿಳೆ ತನ್ನ ಶಾಲೆಯಲ್ಲಿ ಬಡವರಿಗೆ ತಿಂಡಿಯನ್ನು ತಯಾರಿಸಿ ಹಂಚುತ್ತಾ ಇದ್ದಳು. ಆಕೆ ಮಕ್ಕಳು ಕೇಳಿದ್ರಂತೆ, ಅಲ್ಲಮ್ಮ, ನಮಗೇ ಊಟಕ್ಕೆ ಕಷ್ಟ ಆಗ್ತಾ ಇದೆ, ಆದರೆ ನೀವು ಇದೆಲ್ಲ ಮಾಡಿ ಬೇರೆಯವ್ರಿಗೂ ಊಟ ಕೊಡ್ತಾ ಇದ್ದೀರಾ ಅಂತೇಳಿ. ಆಗ ಅಮ್ಮ ಹೇಳಿದ್ರಂತೆ, ಮಕ್ಕಳೇ, ನಾನು ಪರಲೋಕದಲ್ಲಿ ಗಂಟು ಮಾಡಿ ಇಟ್ಕೊಳ್ತಾ ಇದ್ದೇನೆ, ಕಷ್ಟದಲ್ಲಿ ಸಹ ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದೇನೆ ಅಂದರೆ ನಾನು ಪರಲೋಕದಲ್ಲಿ ಗಂಟು ಮಾಡಿಕೊಳ್ತಾ ಇದ್ದೇನೆ. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ಪರಲೋಕದಲ್ಲಿ ನಾವು ಗಂಟು ಮಾಡಿ ಇಟ್ಟುಕೊಳ್ಳೋಣ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳ್ರಿ ಎಂಬುದಾಗಿ ನೀವು ತಿಳಿಸಿದಂತೆ ಇಹಲೋಕದಲ್ಲಿ ನಾವಿರುವಾಗ ಲೌಕಿಕ ಕಾರ್ಯಗಳನ್ನು ಮಾತ್ರ ನೋಡದೆ ದೇವರ ರಾಜ್ಯವನ್ನು ಕಟ್ಟುವುದಕ್ಕೆ, ದೇವ ಸಭೆಗಳನ್ನು ಕಟ್ಟುವುದಕ್ಕೆ, ದೇವರ ಸೇವೆಯನ್ನು ಕಟ್ಟುವುದಕ್ಕೆ ನಮ್ಮಿಂದಾದ ಸಹಾಯವನ್ನು ಮಾಡಿ ಪರಲೋಕದಲ್ಲಿ ಸ್ವಾಮಿ ನಮ್ಮ ಸಂಪತ್ತನ್ನು ಕೂಡಿಟ್ಟುಕೊಳ್ಳುವುದಕ್ಕೆ ಸಹಾಯ ಮಾಡಿರಿ. ನಮ್ಮ ಕಣ್ಗಳು ತೆರೆಯಲ್ಪಡಲಿ, ಪರಲೋಕದಲ್ಲಿ ನಾವು ಗಂಟು ಮಾಡಿಟ್ಟುಕೊಳ್ಳಬೇಕಪ್ಪ. ವಿಶೇಷವಾಗಿ ಕರ್ತನೇ, ಈ ವಿಡಿಯೋನ ವಾಚ್ ಮಾಡ್ತಾ ಇರುವ ಎಲ್ಲರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಿರಿ. ಈ ನೂತನ ದಿನದಲ್ಲಿ ಕೂಡ ಅದ್ಭುತವಾಗಿ ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳೋಣ. ಆ ಸ್ತೋತ್ರ. ಅದಕ್ಕೆ ಅವಕಾಶಗಳು ಬರುವಾಗ ಅದರ ಕಾರ್ಯಗಳನ್ನು ಮಾಡಿ ದೇವರ ನಾಮವನ್ನು ಮಹಿಮೆ ಪಡಿಸ್ರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.